ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೊಕದ್ದಮೆ ಸಂಖ್ಯೆ ಹದಿನೇಳು ಬಾರಿ ಅದರಲ್ಲಿ ಏನು ಕಳೆದ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ದಿಗಂತಂಬ ಎಂಬ ಹುಡುಗ ಹದಿನೇಳು ವರ್ಷದವನು ನಾಪತ್ತೆಯಾಗಿರ್ತಾನೆ ಆ ಸಂಬಂಧ ಅವತ್ತಿಂದ ಪ್ರಕರಣ ದಾಖಲಾದ ನಂತರದಿಂದ ತನಿಖೆಯನ್ನು ಮುಂದುವರಿಸ್ತಾ ಒಂದು ವಿಶೇಷ ತನಿಖಾ ತಂಡವನ್ನು ಡಿ ಎಸ್ ಪಿ ನಂಟ್ವಾಳ ಅವರ ನೇತೃತ್ವದಲ್ಲಿ ನಾವು ರಚಿಸಿ ಅವ್ರಿಗೂ ಅವರ ಒಂದು ನೇತೃತ್ವದಲ್ಲಿ ಸುಮಾರು ಒಂದು ಏಳು ತಂಡಗಳನ್ನು ರಚನೆ ಮಾಡಿ ಸಾಕಷ್ಟು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ಒಳಗೊಂಡಂತೆ ಈ ತನಿಖಾ ತಂಡ ಕೆಲಸ ಮಾಡ್ತಾಯಿತ್ತು ಸರಿ ಸುಮಾರು ಹತ್ತು ದಿನಗಳ ಕಾಲ ತನಿಖೆಯನ್ನು ಮಾಡಿದ ನಂತರ ಅದು ವಿವಿಧ ಆಯಾಮಗಳಲ್ಲಿ ಏನು ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು ಆಗ ನಾಗರಿಕರಲ್ಲಾಗಿರ್ಬೋದು ಮತ್ತು ಬೇರೆ ಬೇರೆ ವಿವಿಧ ಕಡೆಗಳಿಂದ ಬಂದಂಥ ಎಲ್ಲ ಮಾಹಿತಿಗಳ ಆಧಾರದ ಮೇಲೆ ಸಾಕಷ್ಟು ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಿದ್ದಂಥ ಸಂದರ್ಭದಲ್ಲಿ ನಿನ್ನೆ ಅಂದರೆ ದಿನಾಂಕ ಎಂಟನೇ ಎಂಟನೇ ತಾರೀಕು ಮಾರ್ಚ್ ಕಾಣೆಯಾಗಿದ್ದ ವಿದ್ಯಾರ್ಥಿ ಏನು ಅವನು ಉಡುಪಿಯಲ್ಲಿ ನಿನ್ನೆ ಪತ್ತೆಯಾಗಿದ್ದಾನೆ ಮತ್ತು ಹುಡುಗನ ಕರ್ಕೊಂಡು ಬಂದು ನಾವು ವಿಚಾರಣೆಗೊಳಪಡಿಸಿದಾಗ ಆತ ಇಪ್ಪತ್ತ ಆರನೇ ತಾರೀಕು ಇಪ್ಪತ್ತೇಳಕ್ಕೆ ಎಕ್ಸಾಮ್ ಇದ್ದಿದ್ದಲ್ಲ ಮೂರನೇ ತಾರೀಕಿಂದ ಅವನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಬೇಕಾಯಿತು ಎರಡನೇ ಪಿ ಯು ಸಿದು ಆ ಎಕ್ಸಾಮ್ಗೆ ಅವನು ಪ್ರಿಪರೇಷನ್ನು ತಕ್ಕ ಮಟ್ಟಿಗೆ ಮಾಡದೇ ಇದ್ದಿದ್ದರಿಂದ ಸ್ವಲ್ಪ ಹೆದರಿ ಅವನು ಮನೆ ಬಿಟ್ಟು ಹೋಗಿದ್ದಾಗಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ ಆ ಸಲುವಾಗಿ ನಾವು ಕೂಡ ಸ್ಟೇಟ್ಮೆಂಟ್ ಮಾಡಿಕೊಂಡು ಅವನನ್ನು ಸಿ ಡಬ್ಲ್ಯೂ ಸಿ ಮುಂದೆ ಹಾಜರುಪಡಿಸಿ ನಂತರ ಅವನ ಬಾಲಕರ ಬಾಲಮಂದಿರ ಬೋಂಡೆಲಲ್ಲಿ ಬಿಟ್ಟಿರ್ತೀವಿ ಮತ್ತೇನು ಕಾನೂನು ಕ್ರಮ ಜರುಗಿಸಬೇಕು ಮುಂದೆ ಅವರು ಉಚ್ಚ ನ್ಯಾಯಾಲಯದಲ್ಲಿ ಅವರ ರಿಟ್ ಅಪ್ಲಿಕೇಶನ್ ಹಾಕೋದ್ರಿಂದ ಅಲ್ಲಿ ಕೂಡ ಅವನು ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ ಅದನ್ನು ನಾವು ಮಾಡಿ ನಂತರ ಮಾನ್ಯ ನ್ಯಾಯಾಲಯ ಏನು ಆದೇಶ ಕೊಡ್ತೋ ಅದರನು ಸಾರ ನಾವು ಅವನನ್ನು ಫ್ಯಾಮಿಲಿಗೋಗಿಸೋದು ಅಥವಾ ಬೇರೆ ಹಾಸ್ಟೆಲ್ ಇಡೋದು ಅನ್ನೋದಕ್ಕೆ ಕ್ರಮ ವಹಿಸ್ತೀವಿ ಮತ್ತು ಈ ಏನು ನಾಪತ್ತೆಯಾಗಿದ್ದ ವಿದ್ಯಾರ್ಥಿ ಅವನು ಕಳೆದ ಎಂಟೊಂಬತ್ತು ದಿವಸಗಳು ಏನು ಮಾಡ್ತಿದ್ದ ಎಲ್ಲಿದ್ದ ಅಂತ ಪ್ರಶ್ನೆ ಮಾಡಲಾಗಿ ಅವನು ಮಂಗಳೂರಿನಿಂದ ಹೊರಟವನು ಮನೆಯಿಂದ ಫಸ್ಟ್ ಹೊರಟು ರೈಲ್ವೆ ಟ್ರ್ಯಾಕ್ ಮೇಲಿಂದ ಸ್ವಲ್ಪ ಮುಂದೆ ಅರ್ಕುಳ ಹತ್ರ ಬಂದು ಅಲ್ಲಿ ಮೇನ್ ರೋಡ್ಗೆ ಬಂದು ಮೇನ್ ರೋಡಿಂದ ಒಂದು ಬೈಕನ್ನು ಹಿಡಿದು ಬೈಕಿನ ಲಿಫ್ಟ್ ತೊಗೊಂಡು ಮಂಗಳೂರು ಸಿಟಿಗೆ ಬಂದು ಸಿಟಿಯಿಂದ ಅವನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹೊರಗಡೆಯಿಂದ ಆತ ಶಿವಮೊಗ್ಗಕ್ಕೆ ಬಸ್ ಹತ್ತಿರ್ತಾನೆ ಶಿವಮೊಗ್ಗದಿಂದ ಟ್ರೈನ್ ಹಿಡ್ಕೊಂಡು ಮೈಸೂರಿಗೆ ಹೋಗಿರ್ತಾನೆ ಮೈಸೂರಿನಿಂದ ಮತ್ತೆ ಕೆಂಗೇರಿಗೆ ಹೋಗಿ ಕೆಂಗೇರಿಯಿಂದ ನಂದಿ ಬೆಟ್ಟದ ಹತ್ರ ಹೋಗಿ ಅಲ್ಲೊಂದು ಖಾಸಗಿ ರೆಸಾರ್ಟ್ನಲ್ಲಿ ಒಂದು ಎರಡು ದಿವಸ ಕೆಲಸ ಮಾಡಿ ಒಂದು ಸ್ವಲ್ಪ ಹಣ ಗಳಿಸಿ ಮತ್ತೆ ವಾಪಸ್ಸು ಅದೇ ರೂಟ್ನಲ್ಲಿ ನಂದಿ ಹಿಲ್ಸಿಂದ ಕೆಂಗೇರಿಗೆ ಕೆಂಗೇರಿಯಿಂದ ಮೈಸೂರಿಗೆ ಮೈಸೂರಿನಿಂದ ನಿನ್ನೆ ಅಂದರೆ ಮೊನ್ನೆ ರಾತ್ರಿ ಟ್ರೈನ್ ಹತ್ತಿ ಮುರುಡೇಶ್ವರ ಎಕ್ಸ್ಪ್ರೆಸ್ ನಿನ್ನೆ ಬೆಳಗ್ಗೆ ಬಂದು ಉಡುಪಿಯಲ್ಲಿ ಅಲೈಟ್ ಆಗಿರ್ತಾನೆ ಉಡುಪಿಯಲ್ಲಿ ಇಳಿದು ನಂತರ ಅವನಿಗೆ ಹಣ ಎಲ್ಲ ಖರ್ಚಾಗಿರುತ್ತೆ ಹಣ ಖರ್ಚಾದ ನಂತರ ಅವನಿಗೆ ಊಟಕ್ಕೆ ಮತ್ತು ಒಂದು ಬಟ್ಟೆ ತಗೊಳಕ್ಕೆ ಅಂತ ಹೇಳಿ ಒಂದು ಸ್ಥಳೀಯ ಅಂಗಡಿಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡಿ ದುಡ್ಡಿಲ್ಲದೇ ಇರೋ ಕಾರಣಕ್ಕೆ ಒಂದು ಸ್ವಲ್ಪ ಅಲ್ಲಿಂದ ಓಡಲಿಕ್ಕೆ ಪ್ರಯತ್ನ ಮಾಡಿದಾಗ ಅಲ್ಲಿ ಪ್ರಶ್ನೆ ಮಾಡ್ತಾರೆ ಹಿಡ್ಕೊಂಡು ಯಾರು ಏನು ಅಂತ ನಂತರ ಅವನ ಬಗ್ಗೆ ಮಾಹಿತಿಯನ್ನು ಪೊಲೀಸರು ಕೊಡ್ತಾರೆ ಪೊಲೀಸರು ಇಮಿಡಿಯೇಟಾಗಿ ಹೋಗಿ ಅವರನ್ನು ಸೆಕ್ಯೂರ್ ಮಾಡ್ತಾರೆ ಉಡುಪಿ ಪೊಲೀಸರು ಸೆಕ್ಯೂರ್ ಮಾಡಿ ನಂತರ ಅದನ್ನು ದಕ್ಷಿಣ ಕನ್ನಡ ಪೊಲೀಸರು ಹೋಗಿ ಅವನನ್ನು ಕರ್ಕೊಂಡು ಬಂದು ಏನು ಕಾನೂನು ಕ್ರಮ ತೊಗೊಳ್ಬೇಕಾಗಿತ್ತು ಅದನ್ನೆಲ್ಲ ತಗೊಂಡಿದ್ದಾರೆ ಈಗ ಅಷ್ಟೇ ಅವನು ಹೋಗ್ತಾ ಅವನು ಹೋಗ್ತಾ ಐನೂರು ರೂಪಾಯಿ ಇಟ್ಕೊಂಡು ಹೋಗಿರ್ತಾನೆ ಐನೂರು ರೂಪಾಯಿ ಮೈಸೂರಿಗೆ ಹೋದಾಗ ಖಾಲಿ ಆಗುತ್ತೆ ಮತ್ತು ಅಲ್ಲಿಂದ ಕೆಂಗೇರಿಗೆ ವಿದೌಟ್ ಟಿಕೆಟ್ ಟ್ರಾವೆಲ್ ಮಾಡ್ತಾನೆ ಆಮೇಲಿಂದ ಕೆಂಗೇರಿಯಿಂದ ನಂದಿ ಹಿಲ್ಸ್ವರೆಗೂ ಪ್ರೈವೇಟ್ ವೆಹಿಕಲ್ಸಲ್ಲಿ ಲಿಫ್ಟ್ ತೊಗೊಂಡು ಮತ್ತು ನಡ್ಕೊಂಡು ಎಲ್ಲ ಹೋಗಿದ್ದಾನೆ ಆನಂತರ ಅಲ್ಲಿ ಸ್ವಲ್ಪ ಹಣ ಸಂಪಾದನೆ ಮಾಡಿದ್ಮೇಲೆ ವಾಪಸ್ ಬರ್ತಾ ಅವನತ್ರ ಹಣ ಇರುತ್ತೆ ಅದು ಕೂಡ ಬಂದು ಎರಡು ದಿವಸ ಮೈಸೂರಲ್ಲಿ ಸುತ್ತಾಡಿ ಅಲ್ಲಿ ಕ ಹಣ ಖರ್ಚಾದ ಮೇಲೆ ಟ್ರೈನ್ ಟಿಕೆಟಿಗೆ ಮಾತ್ರ ದುಡ್ಡಿರುತ್ತೆ ಅಲ್ಲಿಂದ ಉಡುಪಿಗೆ ಬರ್ತಾನೆ ಅವನು ಮಂಗಳೂರು ಟ್ರೈನ್ ತೊಗೊಂಡು ಉಡುಪಿಯಲ್ಲಿ ಯಾವುದು ಹಣ ಹಿಂದಿದ್ರ ಕಾರಣಕ್ಕೆ ನೆನ್ನೆ ಅಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋದಾಗ ಸಿಕ್ಕಾಕೊಂಡಿರುವಂಥದ್ದು ಏನು ಅವನ ಚಪ್ಪಲಿ ಮೇಲಿದ್ದಂಥ ರಕ್ತ ಅವನಿಗೆ ಇಮ್ಮಡಿಯಲ್ಲಿ ಅಂದರೆ ಪಾದದಲ್ಲಿ ಒಂದು ಗಾಯ ಆಗಿರುತ್ತೆ ಆ ಗಾಯದ ರಕ್ತ ಅವನ ಚಪ್ಪಲಿ ಬಿಟ್ಟು ಅದ್ರ ಮೇಲೆ ಕಾಲಿಟ್ಟು ಒರೆಸ್ತಾನ ಚಪ್ಪಲಿನ ಆಗ ಅದನ್ನು ಅಂಟ್ಕೊಂಡಂಥ ರಕ್ತ ಅಂತ ಹುಡುಗಾಯ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಗೊತ್ತಿಲ್ಲ ಅವನಿಗೂ ಗೊತ್ತಿಲ್ಲ ಯಾರು ಅಂತ ಜಸ್ಟ್ ರ್ಯಾಂಡಮ್ ಆಗಿ ಅವನು ಕರಿಹಾಕಿದಾನೆ ನಿಲ್ಸಿದ್ಯಾರೆ ಕರ್ಕೊಂಡು ಬಂದ್ಯಾರ ಹೌದು ಮೊದಲು ನಮ್ಮ ಹತ್ರನೂ ಅದೇ ರೀತಿ ಒಂದು ವಿಷಯ ಹೇಳಲಿಕ್ಕೆ ಬಂದ ನಂತರ ನಾವು ಅವನ್ನ ಡೀಟೇಲ್ ಆಗಿ ಸ್ವಲ್ಪ ಸಮಾಧಾನ ಪಡಿಸಿ ಊಟ ಮಾಡಲು ಮಾಡಿಸಿ ಕ್ವೆಶನ್ ಮಾಡಿದಾಗ ನಂತರ ಅವನು ಇಲ್ಲ ಈ ರೀತಿ ಎಕ್ಸಾಮ್ ಎದುರುಕೊಂಡು ನಾನು ಹೋದೆ ಅಂತ ಇರೋ ವಿಷಯನ ನೇರವಾಗಿ ಹೇಳಿರ್ತಾನೆ ನಮಗೂ ಫಸ್ಟ್ ಕಳವಳ ಆಯಿತು ಯಾರಾದರೂ ಈ ಥರ ಏನಾದರೂ ಆಗಿರ್ಬೋದು ಅಂತ ಬಟ್ ಆ ರೀತಿ ಯಾವುದೂ ನಡೆದಿಲ್ಲ ಅದು ಚೆಕ್ ಮಾಡಿ ಈಗ ನಮಗೆ ಅವನು ಹೇಳಿದ್ದು ಎಕ್ಸಾಮಿನ ಒಂದು ಭಯದಿಂದ ಹೋದೆ ಅಂತ ಬಟ್ ದಿನ ಹೊರಗಡೆ ಇರಬೇಕು ಅಂತಿದ್ದ ಅನ್ನೋದು ನಾವು ತಿಳ್ಕೊಬೇಕಾಗತ್ತೆ ಸದ್ಯಕ್ಕೆ ಅವನ ಹಿತ್ರ ಏನೂ ಉತ್ತರ ಇರಲಿಲ್ಲ ಆ ಪ್ರಶ್ನೆಗೆ ವಾಸ್ ನಾಟ್ ಫ್ರಮ್ ಅಲ್ಲ ಈಗ ನಾವು ಹೇವಿಯಸ್ ಕಾರ್ಪಸ್ ಅಲ್ಲಿ ಅವನು ಹೈಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗಿದೆ ಬುಧವಾರ ಆಯ್ತಾ ಥ್ಯಾಂಕ್ ಯು ಹಾಂ ಏನಂತೆ ಇಲ್ಲ ಮೊಬೈಲ್ ಯಾವುದೋ ಅವನು ಕ್ಯಾರಿ ಮಾಡ್ತಾ ಇರಲಿಲ್ಲ ಹಾಂ ಅವನೇ ಅವನದೇ ಮೊಬೈಲು ಅಲ್ಲಿ ಬಿಟ್ಟು ಹೋಗಿರ್ತಾನೆ ಅವನು ಮೊಬೈಲು ಮತ್ತು ಚಪ್ಪಲಿ ಮತ್ತು ಒಂದು ಪತ್ರ ಕೂಡ ಅಲ್ಲಿ ಎಷ್ಟು ಹೋಗಿರ್ತಾನೆ ಯಾವುದೇ ಎವಿಡೆನ್ಸ್ಗಳನ್ನು ಅವನು ತೊಗೊಂಡು ಹೋಗಬಾರ್ದು ಅನ್ನೋ ಒಂದು ಬೇಸಿಕ್ ನಾಲೆಜ್ ಅವ್ನಿಗಿರುತ್ತೆ ಹಾಗಾಗಿ ಅದನ್ನೆಲ್ಲ ಬಿಟ್ಟು ಹೋಗಿರ್ತಾನೆ ಅವನು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿಲ್ಲ ನಾವು ಕೂಡ ವಾಚ್ ಮಾಡ್ತಾ ಇದ್ದೀವಿ ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡ್ತಾನ ಅಂತ ಅವನ ಸ್ನೇಹಿತರನ್ನಾಗಿರ್ಬೋದು ಕಾಲೇಜ್ ಮೇಟ್ಸ್ನಾಗಿರ್ಬೋದು ಅಥವಾ ಫ್ಯಾಮಿಲಿನಾಗಿರ್ಬೋದು ಬಟ್ ಅವ್ನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿರಲಿಲ್ಲ ಈ ಒಂದು ಹತ್ತು ದಿನಗಳ ಸಂದರ್ಭದಲ್ಲಿ ಇಲ್ಲ ಇಲ್ಲ ಅವನ ಮನಸ್ಸಲ್ಲಿ ಯಾವುದನ್ನೂ ಕ್ರ ಸೀನ್ ಕ್ರಿಯೇಟ್ ಮಾಡಬೇಕು ಮತ್ತು ಏನಿಲ್ಲ ಇದು ಜಸ್ಟ್ ರ್ಯಾಂಡಮ್ಲಿ ಅದನ್ನು ಬಿಟ್ಟು ಹೋದ ಅಷ್ಟೇ ಮತ್ತು ಅದನ್ನು ತಗೊಂಡು ಹೋದರೆ ಏನಾದ್ರು ಎವಿಡೆನ್ಸ್ ಸಿಗ್ಬಹುದು ನಾವು ಮೊಬೈಲೆಲ್ಲ ತೊಗೊಂಡು ಹೋದರೆ ಅನ್ನೋ ಕಾರಣಕ್ಕೆ ಈಸ್ ನಾಟ್ ಬ್ಯಾಡ್ ಟೆಂತಲ್ಲಿ ಏಯ್ಟಿ ಪರ್ಸೆಂಟ್ ತೊಗೊಂಡಿ ಸೆವೆಂಟಿ ನೈನ್ ಪಾಯಿಂಟ್ ಸಮಥಿಂಗ್ ಬಟ್ ಈ ಸಂದರ್ಭದಲ್ಲಿ ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಎಕ್ಸಾಮ್ ಫಿಯರ್ ಜಾಸ್ತಿ ಆಯಿತು ಅಂತ ಅನಿಸುತ್ತೆ ಟು ಬಿ ಬೈ ವೈ ಸೈಕಿಯಾಟಿಸ್ಟ್ ಆಲ್ಸೋ ಇಲ್ಲ ಆ ಥರ ಅವನೇನು ಹೇಳಿಲ್ಲ ಬಟ್ ಅವನಾಗ ಅವನೇ ತೊಗೊಂಡಿರೋಂತ ಕಾಣತ್ತಷ್ಟೆ ಪ್ರೆಷರ್ನ ಅವನ ಹತ್ರ ದುಡ್ಡು ಇಷ್ಟಿತ್ತು ಅಂತ ನಮಗೆ ಹೇಳಿದರು ಅವರು ಪಿ ಸಿ ಎಂ ಬಿ ಓಕೆ ಥ್ಯಾಂಕ್ ಯು ಯಶೋಕ್ ಬರ್ಬೋದು ಹಾಂ ಮೊದಲನೇ ಸಲ ಒಂಬತ್ತನೇ ತಿಂತ ಯಾಕೆ ರೀ ಹಾಂ ಏ ಎಲೆಕ್ಟ್ರೈಟ್ ಇತ್ತು ನಿಮ್ಗೆ ಟೆಸ್ಟ್ ಮಾಡಿದ್ದದು ನಿಮ್ ಕೆಪಾಸಿಟಿ ಏನಿದೆ ನೋಡಿ ಯಾವುದೇ ಕಾರಣಕ್ಕೂ ಪೊಲೀಸ್ ವೈಫಲ್ಯ ಇದ್ದು ಎಲ್ಲೂ ಕಾಣ್ತಿಲ್ಲ ಫಸ್ಟ್ ದಿನದಿಂದ ಹಿಡಿದು ಕೊನೆಯವರೆಗುನು ಪ್ರಾಮಾಣಿಕವಾಗಿ ಎಲ್ಲಾ ಎಫರ್ಟ್ಸ್ನ ಹಾಕಿ ಅದು ಒಂದಲ್ಲ ಏಳು ಟೀಮ್ ಮಾಡಿ ನಾವು ಕೆಲಸ ಮಾಡಿದ್ದೀವಿ ಯಾವ ಕಾರಣಕ್ಕೂ ಪೊಲೀಸ್ ವೈಫಲ್ಯ ಅನ್ನೋ ಪ್ರಶ್ನೆನೇ ಬರೋದಿಲ್ಲ ಇಲ್ಲಿ ನೋಡಿ ಕೊನೆ ದಿವಸದಲ್ಲಿ ಹೋಯ್ತು ಹೌದು ಆದ್ರೆ ಮುಂಚೆ ಹೋಗಿಲ್ಲ ಅಂತ ಯಾರು ಹೇಳಿದ್ದು ನಾವು ಡೇ ಒನ್ನಿಂದ ಅಲ್ಲಿ ಸರ್ಚ್ ಮಾಡ್ತಾ ಇದ್ದೀವಿ ಅಲ್ಲಿ ಶ್ವಾನದಳನ ಮೊನ್ನೆ ನೆನ್ನೆನೂ ಯಾರೋ ಬರೆದಿದ್ರು ಹತ್ತನೇ ದಿನ ಶ್ವಾನದಳ ತಗೊಂಬಂದಿದ್ದಾರೆ ಇದು ನಿರ್ಲಕ್ಷ್ಯತೆ ಕಾಣುತ್ತೆ ಅಂತ ಮಾಹಿತಿ ಇಲ್ಲ ಅಂದರೆ ಬರಿಬಾರ್ದು ಅದು ಮೂರನೇ ಸಲ ಶ್ವಾನದಳ ಕಳ್ಕೊಂಡು ಹೋಗ್ತಾ ಇರೋದು ಮತ್ತೆ ಸುಮ್ಮನೆ ಅರ್ಧಂಬರ್ಧ ಮಾಹಿತಿ ಇದ್ದು ಬರೆದು ಮಾ ಜನರಿಗೂ ಯಾಕೆ ತಪ್ಪು ಸಂದೇಶ ಕೊಡಬೇಕು ಮೂರನೇ ಸಲ ನಾವು ಶ್ವಾನದಳ ಕಳ್ಕೊಂಡು ಹೋಗ್ತಾ ಇದ್ದೀವಿ ಡ್ರೋನನ್ನು ಮೂರು ದಿವಸ ಯೂಸ್ ಮಾಡಿದ್ದೀವಿ ಅದೇ ಜಾಗನ ನಾವು ಮೂರು ಸಲ ಕೋಮಿಂಗ್ ಮಾಡಿದ್ದೀವಿ ನೆನ್ನೆ ಸ್ವಲ್ಪ ಹೆಚ್ಚಿನ ಸಿಬ್ಬಂದಿ ಹಾಕಿ ಕೋಮಿಂಗ್ ಮಾಡಿದ್ದೆವು ಅಷ್ಟೇ ಹಾಗಾಗಿ ಯಾವುದೇ ರೀತಿಯ ಪೊಲೀಸ್ ನಿರ್ಲಕ್ಷ್ಯತೆ ಆಗಲಿ ವೈಫಲ್ಯತೆ ಆಗಲಿ ಈ ಕೇಸ್ನಲ್ಲಿ ಆಗಲಿ ಬೇರೆ ಯಾವುದೇ ಕೇಸ್ನಲ್ಲಿ ನಾವು ತೋರಿಸಿಲ್ಲ ಮುಂದೆ ಕೂಡ ತೋರಿಸೋದಿಲ್ಲ ನಿನ್ನೆ ಮಾಡಿದ್ದೀವಿ ಕೋಮಿಂಗ್ ಹೆಚ್ಚಿನ ಕೋಮಿಂಗ್ ಸಿಬ್ಬಂದಿ ಜಾಸ್ತಿ ಹಾಕಿದ್ದು ಅಂದರೆ ಒಂದು ಜಾಗಕ್ಕೆ ಹೋಗಿರ್ಲಿಲ್ಲ ಅಲ್ಲ ಜಾಗದಿಂದ ಜಾಗ ಜಾಗದಿಂದ ಜಾಗ ಬದಲಾಯಿಸಿದ್ದಕ್ಕೆ ಸ್ವಲ್ಪ ಸಮಯ ಹಿಡಿತು ನಮಗೂ ಈಗ ಮುಂದೆ ಈಗ ಮುಂದಕ್ಕೆ ತನಿಖೆ ಮಾಡ್ತೀವಿ ಅದನ್ನು ಈ ಕಂಟಿನ್ಯೂ ಟು ಇನ್ವೆಸ್ಟಿಗೇಟ್ ಅಷ್ಟೇನೇನೆ ಪ್ರತಿಯೊಂದು ಒಂದು ಸರ್ ಹೌದು ಹಾಗಾಗಿ ಏನು ನಮ್ಮಲ್ಲಿ ಏನೇನು ಅವೈಲಬಲ್ ಎವಿಡೆನ್ಸಸ್ ಇತ್ತು ಅದನ್ನು ಪೀಸ್ ಟುಗೆದರ್ ಮಾಡ್ತಾ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ ಮುಂದುವರಿತೀವಿ ಅಷ್ಟೇ ಹೌದು ಅವನು ಅದೇ ಸಮಯದಲ್ಲಿ ಟ್ರೈನ್ ಪಾಸ್ ಆಗುತ್ತೆ ಒಂದು ಮುರುಡೇಶ್ವರ ಎಕ್ಸ್ಪ್ರೆಸ್ಸು ಆ ಸಮಯದಲ್ಲಿ ಅವನು ಅಲ್ಲಿ ಕೂತು ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ಹೋಗಿದ್ದಾನೆ ಹ್ಞೂ ಹ್ಞೂ ಓಕೆ ಏ ಎಲ್ಲಿ ಶಿವಕುಮಾರ್ ಬನ್ರಿ ಶಿವಕುಮಾರ್ ಶಿವಕುಮಾರ್ ಬನ್ರಿ ಕೇಳಲ್ಲ ಹೌದು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಹ್ಯಾವ್ ಸಮ್ ರಿಫ್ರೆಶ್ಮೆಂಟ್ಸ್ ಪಾಪ ಒಂದು ಚೇರ್ ಹಾಕ್ಬೇಕಾಯ್ತು ಅದೇ ಚೇರ್ ಹೇಳ್ಕೊಡಿ ಅಜಿತಾ ಎಲ್ಲರಿಗೂ ಇಸ್ ಎ ಸೆನ್ಸಿಟಿವ್ ಮ್ಯಾಟ್ರ್ ಇಸ್ ಎ ಮೈನರ್ ನಾಟ್ ಗು ಸರ್ ಹಾಗಾಗಿ ಏ ಸ್ಯಾಂಕ್ಸ್ ತೊಗೊಳ್ರಿ ಕೂತ್ಕೊಳ್ಳಿ